ಎಲ್ಲರಿಗೂ ಬಸವನ ಜಯಂತಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೇ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹೊಸ್ಲಿಗೆ ಹೂವು ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಪಾಪುನು ಬೇಗ ಎದ್ದು ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಅವಳು ಕೂಡ ದೇವರಿಗೆ ಪೂಜೆ ಮಾಡ್ತಾಯಿದ್ದಾಳೆ. ಅವಳು ಈಚೆಗೆ ಬಂದು ಸೂರ್ಯನಿಗೆಲ್ಲ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕ್ತಿದ್ದಾಳೆ. ಅವಳು ಪೂಜೆ ಮಾಡೋದು, ದೇವ್ರ ಮನೆಗೆ ಬಂದು ಎಲ್ಲ ರೆಡಿ ಮಾಡೋದು ಅಂದರೆ ತುಂಬ ಇಷ್ಟಪಡ್ತಾಳೆ. ಈಚೆ ಪೂಜೆ ಎಲ್ಲ ಮಾಡಿ ಹೊಸ್ಲಿಗೂ ಕೂಡ ಬಂದು ಪೂಜೆ ಮಾಡಿ ನಂತರ ದೇವ್ರ ಮನೆಗೂ ಬಂದು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೋತಾ ಇದ್ದಾಳೆ.
ಇವತ್ತಿನ ಲಾಗ್ ಬಸವನ ಜಯಂತಿ ಆಗಿತ್ತು ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಬಸವನ ಜಯಂತಿ ಹಬ್ಬದ ಶುಭಾಶಯಗಳು.
ಹಿಂಗೆ ತಿರುಗು, ಒಂದು ರೌಂಡು ತಿರುಗು. ಚಂದ ಮಾಮನ್ ಕರಿ, ಹಿಂಗೆ ಡ್ಯಾನ್ಸ್ ಮಾಡಿ ತಿರುಗು ಒಂದು ರೌಂಡು.